ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಬೇರು ಹಲಸಿನಿಂದ rava fry ಮಾಡೋದು ಹೇಗಂತ ಹೇಳಿ ನೋಡುವ ಬನ್ನಿ. ನಾನಿಲ್ಲಿ ಒಂದು ಬೇರು ಹಲಸನ್ನು ತಗೊಂಡಿದ್ದೀನಿ. ಹಳ್ಳಿ ಕಡೆ ಆದರೆ ಇದಕ್ಕೆ ದೇವಲಸಿನಕಾಯಿ ಅಂತಲೂ ಹೇಳ್ತಾರೆ, ಇಲ್ಲ ಜೀಗುಜ್ಜೆ ಅಂತಲೂ ಹೇಳ್ತಾರೆ. ಎಳೆದಾಗಿರೋ ಬೇರು ಹಲಸನ್ನು ತಗೊಳ್ಬೇಡಿ, ಅದು ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ಸ್ವಲ್ಪ ಬೆಳೆದಿರೋ ಬೇರು ಹಲಸಾದರೆ ರುಚಿನೂ ಚೆನ್ನಾಗಿರುತ್ತೆ. ನೀಟಾಗಿ ಸಿಪ್ಪೆ ಎಲ್ಲ ತಗೊಂಡ್ಮೇಲೆ ಈ ರೀತಿ ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಳಿ. ಎರಡು ಭಾಗವಾಗಿ ಕಟ್ ಮಾಡ್ಕೊಂಡ್ಮೇಲೆ ಇದ್ರ ಒಳಗಿರುವಂತಹ ಗಟ್ಟಿಯಾದ ಗುಂಜನ್ನು ನೀಟಾಗಿ ತಗೊಳ್ಳಿ, ಅದಿರಬಾರ್ದು. ಅದಾದಮೇಲೆ ನಿಮ್ಗೆ ಯಾವ ಶೇಪ್ ಬೇಕು, ಉದ್ದಾದರೆ ಉದ್ದವಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಅಗಲ ಬೇಕಾದರೆ ಅಗಲವಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ತೆಳ್ಳಗೂ ಕಟ್ ಮಾಡ್ಕೊಳ್ಬೇಡಿ, ತುಂಬ ದಪ್ಪವಾಗೂ ಕಟ್ ಮಾಡ್ಕೊಳ್ಬೇಡಿ, ಬೇಗ ಬೇಯಲ್ಲ. ತೆಳ್ಳವಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಕಟ್ ಮಾಡಿಟ್ಕೊಂಡಿರುವಂತಹ ಬೇರು ಹಲಸು ಪೀಸನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಮಸಾಲೆನ ಹಾಕ್ತಾಯಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಎರಡು ಟೇಬಲ್ ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡ್ಕೊಳ್ಳಿ, ಜಾಸ್ತಿ ನೀರು ಹಾಕಿದರೆ ಮಸಾಲ ತೆಳ್ಳಗಾಗ್ಬಿಡುತ್ತೆ. ನಿಮಗೆ ಬೇಕಿದ್ರೆ ಇದಕ್ಕೆ ಲಿಂಬು ರಸನೂ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಮಸಾಲೆಲ್ಲ ತಾಗಿದ ಮೇಲೆ ಇದನ್ನು ತೆಗೆದು ಒಂದು ಐದು ನಿಮಿಷ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಪ್ಲೇಟಿಗೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಕಾರ್ನ್ಫ್ಲೋರ್ನ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಇವಾಗ ಒಂದೊಂದೇ ಬೇರು ಹಲಸು ಪೀಸಿಗೆ ಚೆನ್ನಾಗಿ ರವೆನ ಹಚ್ಚಬೇಕು. ಹಲಸು ಪೀಸಿಗೆ ಚೆನ್ನಾಗಿ ರವೆನ ಹಾಕಬೇಕು, ತುಂಬ ಹಾಕಿದರೂ ಚೆನ್ನಾಗಾಗಲ್ಲ, ನೀಟಾಗಿ ತಾಗೋ ಥರ ಹಾಕಿ ಸಾಕು. ಇವಾಗ ಒಂದು ತವಾನ ತಗೊಂಡಿದ್ದೀನಿ, ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವು ಒಂದೊಂದೇ ಪೀಸ್ನ ನೀಟಾಗಿ ಇಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ನೀಟಾಗಿ ಹೀಗೆ ಒಂದೊಂದೇ ಪೀಸ್ನ ಇಡ್ ಇಟ್ಕೊಳ್ಬೇಕು. ತುಂಬ ಹೊತ್ತು ಇದನ್ನು ಬೇಯಿಸಬೇಕು ಅಂತೇನಿಲ್ಲ, ಬೇಗ ಬೆಂದ್ಕೊಂಡು ಬಿಡುತ್ತೆ ಇದು. ನಾನ್ ವೆಜ್ ಎಲ್ಲ ತಿಂದೇ ಇರುವವರಿಗೆ ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೇಮ್ ಫಿಶ್ ಫ್ರೈ ತಿನ್ನೋ ಥರನೇ ಇರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ಮೇಲ್ಗಡೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಣ್ಣೆ ಬೇಡ ಅಂದರೆ ಹಾಕ್ಕೊಳ್ಳೋದು ಬೇಡ. ಒಂದು ಎರಡರಿಂದ ಮೂರು ನಿಮಿಷ ಬೇಯಕ್ಕೆ ಬಿಟ್ಟರೆ ಸಾಕು, ಬೇಗ ಬೆಂದ್ಕೊಳ್ಬಿಡುತ್ತೆ ಅದು. ಇವಾಗ ಇದನ್ನು ತಿರುವು ಹಾಕಿ ಇನ್ನೊಂದು ಸೈಡನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸೇಮ್ ಫಿಶ್ ಫ್ರೈ ನೋಡೋ ಥರನೇ ಇದೆ. ಇದನ್ನು ಈಸಿಯಾಗಿ ಬೇಗ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಯಾರು ಬೇಕಿದ್ದರೂ ಟ್ರೈ ಮಾಡ್ಬೋದು ಇದನ್ನು, ಯಾಕಂತ ಹೇಳಿದರೆ ಬೇಗ ಆಗುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಇದನ್ನು ಇವಾಗ ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಪೀಸನ್ನು ನೀಟಾಗಿ ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ಬೇಕು.
ಉಳಿದಿರೋ ಬೇರು ಹಲಸನ್ನು ಕೂಡ ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಾಯ್ತು. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಗರ್ಗರಿಯಾಗಿರುತ್ತೆ. ಇದು ಇವತ್ತಿನ ರೆಸಿಪಿಯಾಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.